ಇದು ಆನೇಕಲ್ ಗ್ರಾಮಾಂತರ ಸರ್ವೆ ನಂಬರು ನಲ್ಲಿರ್ತಕ್ಕಂಥ ಮೇಡಳ್ಳಿ ಮತ್ತು ಬಾಡ್ರಳ್ಳಿ ಮಧ್ಯದಲ್ಲಿ ಶಾಂತಪ್ಪ ಅಂತಪ್ಪ ಶಾಂತಮ್ಮ ಅಂತಕ್ಕಂಥ ಒಂದು ಲೇಔಟು ಸುಮಾರು 10 ವರ್ಷಗಳ ಹಿಂದೆ ಮಾಡಿದರು. ಆದರೆ ಇವತ್ತು ಅಂತಪ್ಪ ಮತ್ತು ಶಾಂತಮ್ಮ ಅನ್ನೋರು ಅವರು ತೀರೋಗಿದ್ದಾರೆ. ಗಂಡ ಹೆಂಡತಿ ಮಾಡಿದರು, ಆದರೆ ಇವತ್ತು ಇಲ್ಲ. ಆದರೆ ಇಲ್ಲಿ ಏನಾಗಿದೆ ಅಂತಂದರೆ, ಒಬ್ಬ ಬೋವಿ ಸಮುದಾಯದ ಹೆಣ್ಣುಮಗಳು ಇಲ್ಲಿ ವಂಗಸಂದ್ರ ಕವಿತಾ ಅಂತಕ್ಕಂಥ ಒಂದು ಹೆಣ್ಣುಮಗಳು ಇಲ್ಲಿ ಬಂದು ಸೈಟನ್ನು ತೆಗೆದುಕೊಂಡಿದ್ದಾಳೆ. ಸೈಟನ್ನು ತೆಗೆದುಕೊಂಡು ಆಕೆ ಇಲ್ಲಿ ಮನೆ ಕಟ್ಕೊಂಡಿದ್ದಾಳೆ. ಮನೆ ಕಟ್ಕೊಂಡು ಇದುವರೆಗೂ ಪ್ರೆಸೆಂಟ್ ವಾಸ ಮಾಡ್ತಾನೇ ಇದ್ದಾರೆ. ಮತ್ತು ಏನು ಬೆಸ್ಕಾಮ್ಗೆ ಆಕೆ ನನ್ನ ಮನೆಗೆ ಕರೆಂಟ್ ಬೇಕು ಅಂತೇಳಿ ಆ ಕರೆಂಟ್ಗೆ ಅರ್ಜಿಯನ್ನು ಸಹ ಕೊಟ್ಟಿದ್ದಾಳೆ. ಆವತ್ತು ಯಾರೋ ಪ್ರಸನ್ನ ಕುಮಾರ್ ಅಂತ JE ಅವರು ಸುಮಾರು 80,000 ರೂಪಾಯಿ ತೆಗೆದುಕೊಂಡು ಯಾರೋ ಕಾಂಟ್ರಾಕ್ಟರ್ ಮೂಲಕ ಎಸ್ಟಿಮೇಟ್ ಮಾಡಿ ಈಗ ಒಂದು ನಂಬರು ಸಹ ಕೊಟ್ಟಿದ್ದಾರೆ. ಮೀಟ್ರ್ ನಂಬರು ಸಹ ಕೊಟ್ಟು ಕರೆಂಟ್ ಸರ್ವಿಸ್ ಕೊಟ್ಟಿದ್ದಾರೆ. ಸರ್ವಿಸ್ ಕೊಟ್ಟಂಥ ಸಂದರ್ಭದಲ್ಲಿ ಇಲ್ಲಿ ಒಂದೇ ಒಂಟಿ ಮನೆ ಇದೆ. ಆ ಒಂಟಿ ಮನೆಗೆ ಓಡಾಡೋದಕ್ಕಾಗೋದಿಲ್ಲ. ಮತ್ತು ಪಕ್ಕದಲ್ಲೇ ಇರ್ತಕ್ಕಂಥ ಡೈರಿನಲ್ಲಿ ಹೆಣ್ಮಕ್ಳು ಅವರು ಇವರು ಹಾಲಿಗೆ ಬರ್ತಾರೆ. ಅದು ಸಂಜೆ ಹೊತ್ತು. ಆಗ ಹಾವು ಮತ್ತು ಬೇರೆ ಬೇರೆ ವಿಷಜಂತುಗಳು ಓಡಾಡುತ್ತೆ. ಅದನ್ನು ನೋಡ್ಕೊಂಡು ಓಡಾಡಲಿ ಅಂತೇಳಿ ಪಂಚಾಯತಿಯವರು 2 ಬೀದಿ ದೀಪಗಳನ್ನು ಹಾಕಿದರು. ಒಂದು ಕಂಬನ ಊತ್ಬಿಟ್ಟು ಅಲ್ಲಿ ಬೀದಿ ದೀಪವನ್ನು ಪಂಚಾಯತಿಯವರೇನೇ ಸ್ವತಃ ಅವರೇನೇ ಹಾಕ್ಸಿದ್ರು. ಆದರೆ ಇವತ್ತು ಇತ್ತೀಚೆಗೆ ಏನಾಗಿದೆ, ಈ ಶಾಂತಪ್ಪ ಅಂತಪ್ಪ ಬಡಾವಣೆಯ ಪಕ್ಕದಲ್ಲೇನೆ ಆನೇಕಲ್ನ ತಿಗಳು ಸಮುದಾಯದ ನಾಗಪ್ಪ ಅಂತಕ್ಕಂಥವರು ಏನು ಬಸವೇಶ್ವರ ದೇವರ ಇನಾಮತಿ ಜಮೀನನ್ನು ಅವರು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಕ್ಕಂಥ ಊಹಾಪೋಹದ ಮಾತುಗಳು ನಮಗೆ ಕೇಳಿ ಬರ್ತಾ ಇದೆ. ದಾಖಲೆಗಳೆಲ್ಲನೂ ನಾಗಪ್ಪನವ್ರು ಇದ್ದಾರೆ. ಇವತ್ತು ಸಹ ಸರ್ವೆ ನಂಬರ್ 524 ಇರ್ಬೋದು ಬಹುಶಃ, ಅವ್ರ ದಾಖಲೆಗಳಲ್ಲಿದೆ. ಆದರೆ ದೇವರ ಇನಾಮತಿ ಜಮೀನನ್ನು ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಅವ್ರಿಗೆ ಏನು LRF committee ಏನಿದೆ ಆ ಕಮಿಟಿನಲ್ಲಿ ಹಕ್ಕುಪತ್ರ ಕೊಡಬೇಕಾಗಿತ್ತು. ಆದರೆ ಹಕ್ಕುಪತ್ರ ತಯಾರಿದೆ, ಆದರೆ ಹಕ್ಕುಪತ್ರಕ್ಕೆ ಇದುವರೆಗೂ ಸೈನ್ ಹಾಕಿಲ್ಲ. ಹಕ್ಕುಪತ್ರಕ್ಕೆ ಯಾರು ಕೊಟ್ಟರು ಹಕ್ಕುಪತ್ರ, ಅದ್ರಿಗೆ ಸಹಿ ಇಲ್ಲ. LRF ಕಡತ ಇವತ್ತು ಸಹ ಪೆಂಡಿಂಗ್ ಇದೆ. ಆದರೆ ಪೆಂಡಿಂಗ್ ಇರ್ತಕ್ಕಂಥ ಸಂದರ್ಭದಲ್ಲಿ ಈತ ಯಾವ ಬೋಗಸ್ ದಾಖಲೆಗಳನ್ನು ಮಾಡಿಕೊಂಡು ಖಾತೆ ಮಾಡಿಕೊಂಡು ಅದು ನಮಗಂತೂ ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ಆದರೆ ಈಗ ಏನಾಗಿದೆ, ನಾಗಪ್ಪನವರೇನೇ ಸುಮಾರು 8 ವರ್ಷಗಳ ಹಿಂದೆ ಒಂದು ಲೈನನ್ನು ತಗೊಂಬಂದಿದ್ದಾರೆ. ಅಂದರೆ ವಿದ್ಯುತ್ ಶಕ್ತಿ ಅವರು ನಮ್ಮ ತೋಟದಲ್ಲಿ ಒಂದು ಶೆಡ್ಡನ್ನು ಕಟ್ಟಿದ್ದೀವಿ, ಆ ಶೆಡ್ಗೆ ವಿದ್ಯುತ್ ಶಕ್ತಿ ಬೇಕಂತೇಳಿ ಅವರು ಪ್ರಿಲಿಮಿನರಿ ಲೈನನ್ನು ತಂದಿದ್ದಾರೆ. ಅದು ಈ ಕವಿತಮ್ಮನವರ ಮನೆ ಹಿಂಭಾಗದಲ್ಲೇನೆ ಗೋಡೆಗೆ ಹೊಂದ್ಕೊಂಡಂತೆಯೇ ಹಿಂಭಾಗದಲ್ಲಿ ಆ ಲೈನ್ ಇದೆ. ಇವ್ರು ಏನು ಮಾಡಿದ್ದಾರೆ, ಪ್ರಸನ್ನ ಕುಮಾರ್ ಜೆ ಅವರು ಮತ್ತು ಏನು KEB contractor ಇದ್ದಾರಲ್ಲ, ಅವರು ಎಸ್ಟಿಮೇಟ್ ಮಾಡಿ ಕಂಬಗಳನ್ನು ಹಾಕದೆ ಅವ್ರೇನು ಮಾಡಿದ್ದಾರೆ, ಹಿಂದೆಗಡೆ ಲೈನ್ ಇದೆಯಲ್ಲ ಹೆಂಗೂ ಅಂತೇಳಿ ಅದೇ ಲೈನ್ಗೆ ಸರ್ವೀಸನ್ನು ಕೊಟ್ಬಿಟ್ಟಿದ್ದಾರೆ. ಇವತ್ತುವರೆಗೂ ಅದು ಯಾವುದೇ ಸಮಸ್ಯೆನೇ ಇರಲಿಲ್ಲ. ಇವತ್ತು ಈ ಲೇಔಟ್ಗೆ ಒಂದು ಟ್ರಾನ್ಸ್ಫಾರಮ್ ಹಾಕಿದ್ದಾರೆ. ಆ ಟ್ರಾನ್ಸ್ಫಾರಮ್ಗೆ ಸುಮಾರು 16 ಲಕ್ಷ ರೂಪಾಯಿ ಏನೋ ಸರ್ಕಾರಕ್ಕೆ ಕಟ್ಟಿದ್ದೀವಿ ಅಂತ ಹೇಳ್ತಕ್ಕಂಥ ಮಾಹಿತಿ ಇದೆ. ಮತ್ತು ಆದರೆ ಇಲ್ಲಿ ಯಾವುದೇ ಮನೆಯಲ್ಲಿರ್ತಕ್ಕಂಥ ವಾಸ ಮಾಡ್ತಕ್ಕಂಥ ಜನಕ್ಕೆ ಇಲ್ಲಿ ಈ ಲೇಔಟಲ್ಲಿ ವಿದ್ಯುತ್ ಶಕ್ತಿ ಇಲ್ಲ. ಈ ಕವಿತಮ್ಮನವ್ರ ಮನೆ ಹಿಂಭಾಗದಲ್ಲಿರ್ತಕ್ಕಂಥ ಲೈನಿಂದ ವಿದ್ಯುತ್ ಶಕ್ತಿಯನ್ನು ತೆಗೆದುಕೊಂಡಿದ್ದಾರೆ. ಆದರೆ ಇತ್ತೀಚೆಗೆ ಏನಾಗಿದೆ, ಈ ನಾಗಪ್ಪನವರು ಕವಿತಮ್ಮನವ್ರು ಪರ್ಚೇಸ್ ಮಾಡಿರ್ತಕ್ಕಂಥ ಸೈಟಿನ ಏನು ಆ ಲೈನಲ್ಲಿ ಸುಮಾರು ಒಂದು 10 ಸೈಟ್ಗಳಿದ್ದಾವೆ. ಆ 10 ಸೈಟ್ಗಳನ್ನು ಸಹ ಸುಮಾರು 4ರಿಂದ 5 ಅಡಿಗಳು ಒತ್ತುವರಿಯನ್ನು ಮಾಡಿ ಅಕ್ರಮವಾಗಿ ಮುಳ್ಳಿನ ತಂತಿ ಬೇಲಿಯನ್ನು ಹಾಕ್ಕೊಂಡಿದ್ದಾರೆ. ಇದನ್ನು ಪ್ರಶ್ನೆ ಮಾಡಿ ಕೇಳಿದ್ದಕ್ಕೆ ಸುಮಾರು 1.5 ವರ್ಷಗಳ ಹಿಂದೆನೂ ಸಹ ಇದು ಗಲಾಟೆ ಪ್ರಾರಂಭ ಆಗಿತ್ತು. ಈ ಹಿಂದೆ ನನಗೂ ಗಮನಕ್ಕೆ ಬಂದಾಗ ನಾನು ಸಹ ಈ ಹಿಂದೆ ಆನೇಕಲ್ನ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಚಂದ್ರಪ್ಪನವ್ರ ಜೊತೆಯಲ್ಲಿ ಮಾತಾಡಿದಾಗ ಅವರು ಈ ಒತ್ತುವರಿ ಆಗಿರೋದಂತೂ ನಿಜ, ಆ ಯಮ್ಮ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅಟ್ರಾಸಿಟಿ ಕಂಪ್ಲೇಂಟು ಕೊಟ್ಟಿದ್ದಾರೆ. ಆದರೆ ದಿನನಿತ್ಯ ಪಕ್ಕದಲ್ಲಿರ್ತಕ್ಕಂಥವ್ರ ಮೇಲೆ ದ್ವೇಷ ಸಾಧಿಸೋದು ಸರಿ ಇಲ್ಲ ಅಂತೇಳಿ ಅಟ್ರಾಸಿಟಿ ಕಂಪ್ಲೇಂಟನ್ನು ದೂರನ್ನು ದಾಖಲಿಸದೆ ಇಬ್ಬರನ್ನೂ ರಾಜಿ ಸಂಧಾನ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಆದರೆ ನಾಗಪ್ಪನವರು ಅದನ್ನು ಮನಸ್ಸಲ್ಲಿಟ್ಕೊಂಡು ಇವತ್ತು ಏನಾಗಿದೆ, ಪಂಚಾಯತಿಗೆ ದೂರು ಕೊಟ್ಟಿದ್ದಾರೆ. ಪಂಚಾಯತಿ ಕಡೆಯಿಂದ ತಾಲೂಕಿನ ಭೂಮಾಪಕರಿಗೆ ಸರ್ವೆ ಮಾಡೋದಕ್ಕೆ ಇದು ಕೊಟ್ಟಿದ್ದಾರೆ. ಸರ್ವೆ ಅವರು ಬಂದು ಸ್ಥಳ ಮಾಜೂರು ಮಾಡಿ ಸರ್ವೆ ನಕ್ಷೆಯನ್ನು ಮಾಡಿದ್ದಾರೆ. ಸರ್ವೆ ನಕ್ಷೆಯಲ್ಲಿ 4 ಅಡಿಗಳು ನಾಗಪ್ಪನವರು ಒತ್ತುವರಿ ಮಾಡಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ನಕ್ಷೆಯನ್ನು ಸಹ ತಯಾರಿದೆ. ಆದರೆ ಸರ್ವೆ ಬಂದು ಮಾಡಿದ್ರೆ ನಾನು 4 ಅಡಿಗಳನ್ನು ಬಿಟ್ಕೊಡ್ಬೇಕಾಗುತ್ತಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಆತ ಏನು ಮಾಡಿದ್ದಾನೆ, ಈ KRS ಪಕ್ಷದ ತಾಲೂಕಿನಲ್ಲಿ ಒಬ್ಬ ಸ್ಥಳೀಯ ಮುಖಂಡನನ್ನು ಬಂದು ಇವರು ಈ ಯಮ್ಮನ ಹತ್ರ ಕಾಸು ಕೇಳಿದ್ದಾರೆ, ನನಗೆ ಕಾಸು ಕೊಟ್ಟರೆ ನಾನು ಸಾಲ್ವ್ ಮಾಡ್ತೀನಿ ಅಂತ. ಆದರೆ ಈ ಯಮ್ಮ ಯಾರಿಗೂ ಸಹ ಕಾಸು ಕೊಡಲಿಲ್ಲ. ಇದಕ್ಕೇನಾಗಿದೆ, KRS ಪಕ್ಷದ ಏನು ರವಿಕೃಷ್ಣ ರೆಡ್ಡಿರವರ ಪಕ್ಷದಲ್ಲಿರ್ತಕ್ಕಂಥ ಕೆಲವು ಭ್ರಷ್ಟರು ಇವರು ಅವತ್ತು ಈಗ ರವಿಕೃಷ್ಣ ರೆಡ್ಡಿರವರು ಭ್ರಷ್ಟಾಚಾರವನ್ನು ನಾವು ಖಂಡಿಸ್ತೇವೆ ಅಂತ ಹೇಳಿ ರವಿಕೃಷ್ಣ ರೆಡ್ಡಿರವರೇ ಹೇಳ್ತೀರ ನೀವು. ಆದರೆ ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ಕೆಲವು ಕಿಡಿಗೇಡಿಗಳು, ದಳ್ಳಾಳಿಗಳು, ಭೂಮಾಫಿಯಾದಲ್ಲಿ ಶಾಮೀಲಾಗಿರ್ತಕ್ಕಂಥ ಕಿಡಿಗೇಡಿಗಳು, ಅದ್ಯಾರೋ ತಮ್ಮನಾಯಕನಹಳ್ಳಿನಲ್ಲಿ ಒಬ್ಬ ಜುಟ್ಟು ಬಿಟ್ಕೊಂಡು ಪೂಜಾರಿ ಬರ್ತಾನೆ ಆತ, ಮತ್ತು ತಾಲೂಕಿನ ಸರ್ವೆ ಆಫೀಸಲ್ಲಿ ಈ ಹಿಂದೆ ಒಬ್ಬ ಕೆಲಸ ಮಾಡ್ತಾ ಇದ್ದ ಗುಮಾಸ್ತನಾಗಿ ಆತ, ಇವರು KRS ಪಕ್ಷದಲ್ಲಿ ಟೀ ಶರ್ಟ್ಗಳನ್ನು ಹಾಕ್ಕೊಂಡು ನಿನ್ನೆ ಧಮಕಿಯನ್ನು ಒಡ್ಡಿ ಈ ಯಮ್ಮನ ಹತ್ರ ಮೊನ್ನೆ 15 ದಿನಗಳ ಹಿಂದೆ 2 ಲಕ್ಷ ರೂಪಾಯಿ ಕೊಟ್ಟರೆ ನಾನು ಈ ಸಮಸ್ಯೆಯನ್ನು ಸಾಲ್ವ್ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಈ ಯಮ್ಮನು ಆ 2 ಲಕ್ಷ ರೂಪಾಯಿ ಹಣವನ್ನು ಕೊಡದಿದ್ದಕ್ಕಾಗಿ ನಿನ್ನೆ ಏನು ಬಂದು ಸ್ಥಳೀಯವಾಗಿ ಅವರು ಆ ಯಮ್ಮ ವಿಡಿಯೋನೂ ಸಹ ಮಾಡ್ಕೊಂಡಿದ್ದಾರೆ. ನಿನ್ನೆ ಬಂದು KEB ಅವ್ರನ್ನ ಕರೆಸಿ, ಲೈನ್ಮ್ಯಾನನ್ನು ಕರೆಸಿ ಏನು ಬೀದಿ ದೀಪ ಹಾಕಿರ್ತಕ್ಕಂಥ ಬೀದಿ ದೀಪವಾದ ಕಲೆಕ್ಷನನ್ನು ಕಟ್ ಮಾಡಿದ್ದಾರೆ, ಎರಡೂ ಕಡೆ ಕಟ್ ಮಾಡಿದ್ದಾರೆ. ಮತ್ತು ಆ ಯಮ್ಮನಿಗೆ ನೋಟಿಸನ್ನು ಕೊಟ್ಟಿದ್ದಾರೆ. ಇವತ್ತು KEB ಅವರು ನೀವು ಆ ಯಮ್ಮನಿಗೆ ಕರೆಂಟ್ ಏನೋ ವಿದ್ಯುತ್ ಶಕ್ತಿಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ, ಮೀಟ್ರ್ ಹಾಕ್ತಕ್ಕಂಥ ಸಂದರ್ಭದಲ್ಲಿ ನೀವು ಹೊಟ್ಟೆಗೆ ಏನು ತಿಂತಾ ಇದ್ರಿ? 80,000 ರೂಪಾಯಿ ತಗೊಂಡ್ರಲ್ಲ, ಎಸ್ಟಿಮೇಟ್ ಮಾಡಿ ಆ ಯಮ್ಮನಿಗೆ ಲೈನ್ ಕೊಡಬೇಕಾಗಿತ್ತು. ಹಿಂಭಾಗದಲ್ಲಿ ನಾಗಪ್ಪನ ಹಾಕ್ಕೊಂಡಿರ್ತಕ್ಕಂಥ ಲೈನಲ್ಲಿ ನೀವು ಕರೆಂಟನ್ನು ಕೊಟ್ಟಿದ್ದೀರಾ, ಮೀಟ್ರನ್ನು ಹಾಕಿದ್ದೀರಾ. ಆದರೆ ಇವತ್ತು ಸಮಸ್ಯೆ ಯಾರಿಗೆ ಬಂದಿದೆ? ಆ ಯಮ್ಮನಿಗೆ ಬಂದಿದೆ. ಇದಕ್ಕೆಲ್ಲ ಸಂಪೂರ್ಣ ಆದಂಥ ಜವಾಬ್ದಾರಿ ಆ ಏನು ಈ ಯಮ್ಮನಿಗೆ ಮೀಟ್ರನ್ನು ಕೊಟ್ಟಿದ್ದಾನೆ, ಲೈನ್ ಕಲೆಕ್ಷನ್ ಕೊಡಿಸಿದ್ದಾನೆ, ಆ ಕಾಂಟ್ರಾಕ್ಟ್ರೇ ಸಂಪೂರ್ಣವಾದ ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕಾಗುತ್ತೆ. ಮತ್ತು ಆವತ್ತಿನ JE ಆಗಿರ್ತಕ್ಕಂಥ ಯಾರು ಪ್ರಸನ್ನ ಕುಮಾರು, ಆತನ ಮೇಲೇ ಸರ್ಕಾರ ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಈ ಅಮ್ಮನಿಗೆ ಮಾಡ್ತಕ್ಕಂಥ ಅನ್ಯಾಯ ಇನ್ನೆಷ್ಟು ಜನಕ್ಕೆ ಮಾಡಿದ್ದಾನೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ತಿಳಿತಾ ಇದೆ. ಹಾಗಾಗಿ ಇವತ್ತೇನು ನಾಗಪ್ಪನವರು ಅಕ್ರಮವಾಗಿ KEBನಲ್ಲಿರ್ತಕ್ಕಂಥ ಲೈನ್ಮ್ಯಾನ್ಗಳನ್ನು ಕರ್ಕೊಂಬಂದು ಕಟ್ ಮಾಡಿಬಿಟ್ಟು ಹೋಗಿದ್ದಾರೆ. ಇವತ್ತು ನಿನ್ನೆಯಿಂದ ನಾವು ನನ್ನ ಗಮನಕ್ಕೂ ತಂದರು. ನಿನ್ನೆಯಿಂದ ಯಾವುದೇ ಕರೆಂಟ್ ಇಲ್ಲ, ಈ ಭಾಗದಲ್ಲಿ ಓಡಾಡೋದಕ್ಕೂ ಸಹ ಆಗ್ತಾಯಿಲ್ಲ. ಸಂಜೆ ಆದರೆ ಅವರು ಮನೆಯಿಂದ ಹೊರಗಡೆ ಬರ್ತಾಯಿಲ್ಲ. ಬಹುಶಃ ಅಮ್ಮ ಹೆಣ್ಮಗಳು ಒಬ್ಬಳೇ ಇರೋದು, ಆಕೆಯ ಮಗಳು ಒಂದು ಚಿಕ್ಕ ಮಗು ಇದೆ. ಇಬ್ಬರು ಹೆಣ್ಮಕ್ಳು ಬಿಟ್ಟರೆ ಆ ಮನೆಯಲ್ಲಿ ಯಾರೂ ಗಂಡಸು ಅನ್ನತಕ್ಕಂಥವ್ರು ಯಾರೂ ಇಲ್ಲ. ಆದರೆ ಇಂಥ ಸಂದರ್ಭದಲ್ಲಿ ಈ ತಾಲೂಕಿನಲ್ಲಿ ಪ್ರಶ್ನೆ ಮಾಡ್ತಕ್ಕಂಥ ನಾಯಕರುಗಳು ಮತ್ತು ಪ್ರಶ್ನೆ ಮಾಡ್ತಕ್ಕಂಥ ಏನು ಭ್ರಷ್ಟಾಚಾರವನ್ನು ತೊಲಗಿಸ್ತೀವಿ ಅಂತಕ್ಕಂಥ ಹೇಳ್ತಕ್ಕಂಥ ಈ ಮುಟ್ಟಾಳರು, ಇದರಲ್ಲಿ ಭ್ರಷ್ಟಾಚಾರ ಕಾಣಿಸ್ತಾ ಇಲ್ವಾ? ಹಣ ತೆಗೆದುಕೊಳ್ಳೋದಕ್ಕೆ ಹಣ ಕೇಳ್ತಕ್ಕಂಥ ವ್ಯವಹಾರ ಮಾಡ್ತಕ್ಕಂಥ ಇದು ನಿಮಗೆ ಯಾಕೆ ಬಂತು? ಯಾರು ಹೇಳ್ಕೊಟ್ರು ನಿಮಗೆ? ಇದೆಲ್ಲನೂ ಪ್ರಶ್ನೆಯಾಗೇ ಉಳ್ಕೊಂಡಿದೆ. ಆದ್ದರಿಂದ KEB ಏನೋ ವಿದ್ಯುತ್ ಶಕ್ತಿಯ ಅಧಿಕಾರಿಗಳು ಈ ಕೂಡಲೇ ಆ ಮನೆಗೇನು ನೋಟಿಸನ್ನು ಕೊಟ್ಟಿದ್ದಾರೆ. ಈಗ ನೀವು ಹಿಂಭಾಗದಲ್ಲಿ ಲೈನ್ ತಗೊಂಡಿದ್ದೀರ, ನಿಮ್ಮ ಲೇಔಟಿಂದ ತೆಗೆದುಕೊಳ್ಳಿಲ್ಲ, ಸ್ವಂತವಾಗಿ ತೆಗೆದುಕೊಂಡಿರ್ತ ನಾಗಪ್ಪನವರು ಅವರು ಖಾಸಗಿಯಾಗಿ ತೆಗೆದುಕೊಂಡಿರ್ತಕ್ಕಂಥ ಲೈನಲ್ಲಿ ನೀವು ವಿದ್ಯುತ್ ಶಕ್ತಿಯನ್ನು ತೆಗೆದುಕೊಂಡಿದ್ದೀರಿ ಅಂತ ಹೇಳಿ ನೋಟಿಸನ್ನು ಕೊಟ್ಟಿದ್ದಾರೆ. ಆದರೆ ನಮ್ಮ ಪ್ರಶ್ನೆ ಇಷ್ಟೇನೇ, ಸರ್ಕಾರದ ಸೊತ್ತು ಈಗ KEB ಸುತ್ತೋಲೆಯ ಪ್ರಕಾರ ಯಾವುದೇ ವ್ಯಕ್ತಿ ಯಾವುದೇ ಮಾಲೀಕನಾಗಲಿ ಆತನ ಪ್ರಿಲಿಮಿನರಿ ಲೈನ್ ಎಳ್ಕೊಂಬಂದರೆ ಆತನ ಜವಾಬ್ದಾರಿ ಮತ್ತು ಆತನ ಮಾಲೀಕತ್ವದಲ್ಲಿ 1 ವರ್ಷಗಳ ಕಾಲ ಇರುತ್ತೆ. 1 ವರ್ಷ ಆದಮೇಲೆ ಅದು ಇಲಾಖೆಯ ಸೊತ್ತಾಗಿರುತ್ತೆ. ಇವತ್ತು ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಕರೆಂಟನ್ನು, ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಕಂಬಗಳನ್ನು, ಇಲಾಖೆ ಕೊಟ್ಟಿರ್ತಕ್ಕಂಥ ಸರ್ವೀಸನ್ನು ನೀವು ಕಟ್ ಮಾಡೋದು ಎಷ್ಟು ಮಾತ್ರ ಸರಿ? ಇವತ್ತು ನೀವು 80,000 ರೂಪಾಯಿ ತೆಗೆದುಕೊಂಡು ಸರ್ವೀಸನ್ನು ಕೊಟ್ಟಿದ್ದೀರಾ. ಇವತ್ತು ಆವತ್ತೇ ನಿಮಗೆ ಏನಾಗಿತ್ತು? ನೀವು ಯಾರ ಮುಲಾಜಿಗೆ ಕೆಲಸ ಮಾಡ್ತಾ ಇದ್ದೀರಾ? ಸಾರ್ವಜನಿಕರ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಾ, ಇಲ್ಲ ಏನೋ ದೇವಸ್ಥಾನದ ಮಾನ್ಯವನ್ನು ಲಪಟಾಯಿಸಿರ್ತಕ್ಕಂಥ ನಾಗಪ್ಪನ ಪರವಾಗಿ ಕೆಲಸ ಮಾಡ್ತಾ ಇದ್ದೀರೋ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಹಾಗಾಗಿ ನೋಟಿಸನ್ನು ಕೊಟ್ಟಿರ್ತಕ್ಕಂಥ ಅದನ್ನು ಈ ಹಿಂದೆ ನೀವು ಏನು ಆಯಮ್ಮನಿಗೆ ನೋಟಿಸ್ ಕೊಟ್ಟಿದ್ದೀರಾ, ಆ ನೋಟಿಸನ್ನು ಪ್ರಸನ್ನ ಕುಮಾರು ಮತ್ತು ಆ ಕಾಂಟ್ರಾಕ್ಟರ್ ಯಾರು ಲೈನ್ ಸರ್ವಿಸ್ ಕೊಡಿಸಿದ್ದಾನೆ ಆ ಕಾಂಟ್ರಾಕ್ಟರ್ ಮೇಲೇನೂ ಕ್ರಮ ಆಗಬೇಕು, ಪ್ರಸನ್ನ ಕುಮಾರ್ ಅವ್ರ ಮೇಲೇನೂ ಕಾನೂನು ಕ್ರಮ ಆಗಬೇಕು. ಮತ್ತು ಆ ಹೆಣ್ಣುಮಗಳಿಗೆ ಕೊಟ್ಟಿರ್ತಕ್ಕಂಥ ಸರ್ವಿಸನ್ನು ಯಾವುದೇ ಕಾರಣಕ್ಕೆ ಕಟ್ ಮಾಡಬಾರ್ದು. ಮತ್ತು ಆಕೆಯಿಂದ ಸಮಜಾಯಿಸಿ ತೆಗೆದುಕೊಂಡು ನೀವು ಪರ್ಯಾಯ ವ್ಯವಸ್ಥೆಯನ್ನು ಮಾಡಿ ಆ ಬೀದಿ ದೀಪಕ್ಕೆ ಮತ್ತು ಆಕೆ ಮನೆಗೆ ವಿದ್ಯುತ್ ಶಕ್ತಿಯನ್ನು ಕೊಡಬೇಕು ಅಂತಕ್ಕಂಥ ಮಾತು ಎಚ್ಚರಿಕೆಯನ್ನು ಕೊಡ್ತಾ, ಒಂದು ವೇಳೆ ಪ್ರಸನ್ನ ಕುಮಾರು ಮತ್ತು ಕಾಂಟ್ರಾಕ್ಟರ್ ಮೇಲೆ ನೀವೇನಾದರೂ ಕ್ರಮ ಕೈಗೊಳ್ಳದೆ ಆಕೆ ಮೇಲೆ ನೋಟಿಸ್ಗೆ ನೀವು ನೋಟಿಸ್ ಕೊಟ್ಟು ನಾವು ಲೈನ್ ಕಟ್ ಮಾಡ್ತೀವಿ ಅಂತ ಹೇಳಿದ್ರೆ ನಿಮ್ಮ ಏನು ಕಚೇರಿಯ ಮುಂದೆ ದಲಿತ ಚಳುವಳಿಗಳು, ದಲಿತ ಸಂಘರ್ಷ ಸಮಿತಿ ಮತ್ತು ಆ ಯಮ್ಮ ಏನು ಬೋವಿ ಸಮುದಾಯದ ಹೆಣ್ಣು ಮಗಳಿದ್ದಾಳೆ, ಆ ಯಮ್ಮನ ಕಡೆಯಿಂದ ಅಟ್ರಾಸಿಟಿ ದೂರನ್ನು ದಾಖಲಿಸ್ತೀವಿ, ನಿಮ್ಮ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯ ಮಾತುಗಳನ್ನು ಕೊಡ್ತಾ ಇದ್ದೀವಿ. ಈ